ಪ್ರೇಯಸಿ ಜೊತೆ ಗೋವಾಗೆ ಹೋಗೋದಕ್ಕೆ ಇಲ್ಲಿ ಕಳ್ಳತನವನ್ನ ಮಾಡಿದ್ದಾರೆ. ಲವರ್ ಜೊತೆ ಗೋವಾ ಹೋಗ್ಬೇಕು ಅನ್ನೋ ಪ್ಲಾನ್ ಇತ್ತು, ಹಾಗಾಗಿ ಕಳ್ಳತನ ಮಾಡಿದ್ರು. ಗೋವಾ ಪಾರ್ಟಿಯನ್ನ ಮುಗಿಸಿ ಬರ್ತಾ ಇದ್ದಂತೆ ಪೊಲೀಸರು ಅವರನ್ನ ಲಾಕ್ ಮಾಡಿದ್ದಾರೆ. ಕೊತ್ತನೂರು ಪೊಲೀಸರಿಂದ ಮೂವರ ಬಂಧನ ಆಗಿದೆ. ಈ ಮೂವರು ಕೂಡ ತಮ್ಮ ತಮ್ಮ ಲವರ್ಸ್ ಜೊತೆಗೆ ಗೋವಾಗೆ ಹೋಗೋಕ್ಕೋಸ್ಕರ ಹಣ ಬೇಕಲ್ಲ, ಹಾಗಾಗಿ ಕಳ್ಳತನದ ಹಾದಿಯನ್ನ ಹಿಡಿದಿದ್ರು. ಮನೆಗಳ್ಳತನದ ಹಾದಿ ಹಿಡಿದಿದ್ದ ಮೂವರು ವಿದ್ಯಾರ್ಥಿಗಳು. ಈ ಮೂವರು ಕೂಡ ಸ್ಟೂಡೆಂಟ್ಸ್, Bengaluru ಇನ ಖಾಸಗಿ ಕಾಲೇಜಿನಲ್ಲಿ ಓದ್ತಿದ್ರು. ಬಿಕಾಂ ಓದ್ತಾ ಇದ್ದಂತಹ ಯಶವಂತ್, ರಮೇಶ್, ತನುಷ್ ಗೊತ್ತಿರುವವರ ಮನೆಯಲ್ಲೇ, ಅಂದ್ರೆ ಶ್ರೀನಿವಾಸ್ ಎಂಬ ವ್ಯಕ್ತಿಯ ಮನೆಯಲ್ಲೇ ಈ ಮೂವರು ಕಳ್ಳತನವನ್ನ ಮಾಡಿದ್ರು. ಕಳ್ಳತನ ಮಾಡಿದಂತಹ ದುಡ್ಡಿನಿಂದ ಮೋಜು ಮಸ್ತಿಯನ್ನ ಮಾಡಿದ್ರು ಗೋವಾದಲ್ಲಿ ಲವರ್ಸ್ ಜೊತೆಗೆ. ಖುಷಿ ಖುಷಿಯಾಗಿ ಗೋವಾಗೆ ಹೋದ್ರು, ಅಲ್ಲೂ ಕೂಡ ಖುಷಿ ಖುಷಿಯಾಗೇ ಕಾಲ ಕಳೆದ್ರು. ಟ್ರಿಪ್ ಅನ್ನ ಮುಗಿಸಿ ವಾಪಸ್ ಬರಬೇಕಿದ್ರೆ ಪೊಲೀಸರು ಮೂವರನ್ನ ಕೂಡ ಅರೆಸ್ಟ್ ಮಾಡಿದ್ದಾರೆ. ಕೊತ್ತನೂರು ಠಾಣೆ ಪೊಲೀಸರಿಂದ ಮೂವರ ಬಂಧನ ಆಗಿದೆ. ಈಗಾಗಲೇ ಬಂಧಿತ ವಿದ್ಯಾರ್ಥಿಗಳಿಂದ ಅರ್ಧ ಕೆಜಿಗೂ ಹೆಚ್ಚು ಚಿನ್ನಾಭರಣ, ಹತ್ತು ಲಕ್ಷ ರೂಪಾಯಿ ನಗದನ್ನ ಜಪ್ತಿ ಮಾಡಿಕೊಂಡಿದ್ದಾರೆ.